ನಾಗತವಳ್ಳಿ ಪಾರ್ಕ್ ವಿಚಾರದಲ್ಲಿ ನನ್ನ ಪಾತ್ರ ಇಲ್ಲ, ಅಕ್ರಮವೂ ನಡೆದಿಲ್ಲ. ನಾನು ಎಂದಿಗೂ ಕಾನೂನುಬದ್ಧವಾಗಿ ಕೆಲಸ ಮಾಡ್ತೇನೆ. ಅಕ್ರಮ ಯಾರು ಮಾಡ್ತಿದ್ದಾರೆ ಎಂಬುದು ಇಡೀ ಜಿಲ್ಲೆಗೆ ಗೊತ್ತಿದೆ ಎಂದು ಮಾಜಿ ಸಚಿವ ಎಚ್ಡಿ ರೇವಣ್ಣ ವಿರುದ್ಧ ಸಂಸದ ಶ್ರೇಯಸ್ ಪಟೇಲ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನಗರದ ಎಂಪಿ ಕಚೇರಿಯಲ್ಲಿ ಇಂದು ಸಾರ್ವಜನಿಕರ ಅಹವಾಲು ಸ್ವೀಕರಿಸಿ ಬಳಿಕ ಮಾತನಾಡಿದ ಅವರು, ನಾಗತವಳ್ಳಿ ಪಾರ್ಕ್ ಜಾಗ ಖಾಸಗಿಯವರ ಪಾಲಾಗಲು ಎಂಪಿ ಅವರ ಕೈವಾಡ ಇದೆ ಎಂಬ ರೇವಣ್ಣ ಆರೋಪಕ್ಕೆ ಖಾರವಾಗಿ ಪ್ರತಿಕ್ರಿಯಿಸಿದರು. ನಾನು ಸಂಸದನಾದಾಗ ಸತ್ಯ ಪ್ರಾಮಾಣಿಕತೆ ಬಗ್ಗೆ ಪ್ರಮಾಣ ವಚನ ಸ್ವೀಕಾರ ಮಾಡಿ ಜವಾಬ್ದಾರಿಯುತ ಸಂಸದ ಸ್ಥಾನದಲ್ಲಿ ಇದ್ದುಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದೇನೆ. ಅದೇ ರೀತಿ ನನ್ನ ಬಗ್ಗೆ ಮಾತನಾಡುವವರು ಕೂಡ ಪ್ರಾಮಾಣಿಕತೆ ಉಳಿಸಿಕೊಳ್ಳಿ ಎಂದು ತಿರುಗೇಟು ನೀಡಿದರು.
ಸಂಸದನಾಗಿದ್ದೀನಿ, ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀನಿ. ನಾನು ಕಾನೂನು ಬಿಟ್ಟು ಯಾವುದು ಮಾಡೋಕ್ಕಾಗಲ್ಲ, ಮಾಡೋಗೂ ಇಲ್ಲ. ಯಾಕಂತ ಹೇಳಿದ್ರೆ ನಾವು ಅವತ್ತು ಏನು ನಾವು ಇದು ತಗೊಂಡಿರ್ತೀವಿ, ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತೀವಲ್ಲ, ಸತ್ಯ ಸತ್ಯಗೆ ನಾನು ಬದ್ಧನಾಗಿರ್ತೀನಿ ಅಂತ, ಅದನ್ನು ಉಳಿಸ್ಕೊಳ್ಳೋಂಥ ಪ್ರಾಮಾಣಿಕ ಕೆಲಸವನ್ನು ಅದೇ ರೀತಿ ಎಲ್ಲರೂ ಮಾತಾಡೋರೆಲ್ಲ ಉಳಿಸ್ಕೊಳ್ಳಿ, ಆಯಿತಾ?
ಓದ್ತು. ಹಾಂ
ನಾನು ಆ ಪರಿಮಿತಿಲೇ ಕೆಲಸ ಮಾಡ್ತೀನಿ, ನನ್ನ ಆತ್ಮತೃಪ್ತಿ ಇದೆ, ನಾನು ಏನು ಕೆಲಸ ಮಾಡ್ತೀನಿ ಅನ್ನೋದು.
ಸರ್, ಅವರಲ್ಲಿ ಜಾಗ.
ಅವರ ಅಣ್ಣಂದಿರು ನಮ್ಮಲ್ಲಿ ಮುಖಂಡರುಗಳಿದ್ದಾರೆ ನಮ್ಮ ಒಳನರಸೀಪುರದಲ್ಲಿ.
ಹ್ಞೂ
ಅಲ್ಲಿ ಏನೇನು ಸಮಸ್ಯೆ ಇದೆ ಅನ್ನೋದು ನಮಗೂ ಗೊತ್ತಿದೆ. KIDB ಅವ್ರಿಗೂ ಗ್ರಾಮಸ್ಥರಿಗೂ ತುಂಬ ವರ್ಷಗಳಿಂದ ಹಗ್ಗಜಗ್ಗಾಟ ಇದೆ.
ಹ್ಞೂ
ಕಾನೂನು ರೀತಿ ಏನಿದೆ, ಏನು ಆಸ್ ಪರ್ ಲಾ ಇದೆ, ಅದ್ರ ಸೂಕ್ಷ್ಮ ಪರಿಶೀಲಿಸಿ ಕ್ರಮ ತಗೊಳ್ಳಿ ಅಂತ ನಾನು ಹೇಳಿದ್ದೀನಿ. ಅದೇ ರೀತಿ ಏನೇನು ಕಾನೂನುಬದ್ಧವಾಗಿ ಏನಿದೆ ಅದು ಮಾಡೋ ಕೆಲಸ ಮಾಡ್ತಾರೆ.
ಹ್ಞೂ
ರಾಜಕೀಯದಲ್ಲಿ ಅಂತೂ ಇದ್ದೇ ಇರ್ತದಲ್ಲ, ಒಬ್ಬರ ಮೇಲೆ ಆರೋಪ ಮಾಡೋದು ಇದ್ದೇ ಇರ್ತದೆ. ನಾನಂತೂ ಯಾರ ಮೇಲೂ ಆರೋಪ ಮಾಡಲ್ಲ. ನನ್ನೊಂದು ಎಥಿಕ್ಸು ಇಂದ ನಾನು ರಾಜಕಾರಣ ಮಾಡೋದು, ನಮ್ಮ ತಾತ ಅವರ ಒಂದು ಮಾರ್ಗದರ್ಶನದಿಂದ, ನಮ್ಮ ಪಕ್ಷದ ಮಾರ್ಗದರ್ಶನದಿಂದ. ನಾನು ಯಾರ ಮೇಲೂ ಯಾವುದೂ ವೈಯಕ್ತಿಕ ಆರೋಪ ನಾನು ಮಾಡಲ್ಲ. ಆರೋಪ ಮಾಡೋರೆಲ್ಲ ಆಶೀರ್ವಾದ ಅಂತ ತಿಳ್ಕೊಂತೀನಿ.
ನಾಗತವಳ್ಳಿ ಪಾರ್ಕ್ ವಿಚಾರ ಕೆಐಎಡಿಬಿ ಹಾಗೂ ಗ್ರಾಮಸ್ಥರ ನಡುವೆ ಕಳೆದ ಅನೇಕ ದಿನಗಳಿಂದ ಹಗ್ಗಜಗ್ಗಾಟ ನಡೆಯುತ್ತಿದೆ. ಕಾನೂನಿನ ಪರಿಮಿತಿಯಲ್ಲಿ ಸೂಕ್ತವಾಗಿ ಪರಿಶೀಲಿಸಿ ಕ್ರಮ ಕೈಗೊಳ್ಳಲು ಸೂಚನೆ ನೀಡಿದ್ದೇನೆ. ಅದರಂತೆ ಅಧಿಕಾರಿಗಳು ಮಾಡ್ತಾರೆ ಎಂದರು. ಸಾಕ್ಷಿ ಆಧಾರಗಳಿಲ್ಲದೆ ಈ ರೀತಿಯ ಹೇಳಿಕೆಗಳನ್ನ ನೀಡಬಾರದು. ನಾನು ಎಂದಿಗೂ ಬಡವರ ನೊಂದವರ ಪರ ಕೆಲಸ ಮಾಡುವವನು. ಆದರೆ ಗ್ರಾಮೀಣ ಭಾಗದ ಮುಗ್ಧ ಜನರನ್ನ ದಿಕ್ಕು ತಪ್ಪಿಸುವ ಕೆಲಸಗಳನ್ನ ಅವರು ಮಾಡ್ತಿದ್ದಾರೆ ಎಂದ ಅವರು, ಜನರಿಗೆ ತಪ್ಪು ಮಾಹಿತಿ ನೀಡಿ ಒಬ್ಬರಿಂದ ಮತ್ತೊಬ್ಬರಿಗೆ ಎತ್ತಿ ಕಟ್ಟುವ ಕೆಲಸವನ್ನ ಅವರು ಮಾಡ್ತಿದ್ದಾರೆ ಎಂದು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ಯಾವತ್ತಿದ್ರು ಬಡವ್ರ ಪರ, ರೈತರ ಪರ. ನಾನು ಈ ಥರ ಸುಮ್ಮನೆ ಅವ್ರು ಹೇಳೋದಕ್ಕೆಲ್ಲ ಏನು ಗೊತ್ತಾ, ಜನರಲ್ಲಿ ತಪ್ಪು ಮಾಹಿತಿ ಕೊಟ್ಟು ಎತ್ಕಟ್ಟ ಕೆಲಸ ಮಾಡ್ತಾರೆ, ಅದನ್ನ ಬಿಡಬೇಕು.
ಅದೇ. ಹ್ಞೂ
ನಾನಾಗಲಿ ಯಾರಾಗ್ಲಿ ಎತ್ಕಟ್ಟ ಕೆಲಸ ಮಾಡಬಾರ್ದು.
ಹ್ಞೂ
ಏನು ಕಾನೂನು ಬದ್ಧವಾಗಿ ಜನ ಪಾಪ ಮುಗ್ದಿರ್ತಾರೆ, ಗ್ರಾಮೀಣ ಭಾಗದ ಜನ ತುಂಬಾ ಮುಗ್ದಿರ್ತಾರೆ.
ಹ್ಞೂ ಹೌದು
ನಾನು ಹೇಳಿದ್ರು ಏನು ನಂಬ್ತಾರೆ, ನೀವೇನು ಹೇಳಿದ್ರು ಅದನ್ನು ನಂಬ್ತಾರೆ.
ಹೌದು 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 ಹೌದು.
ಆದರೆ ಅವು ಜನಗಳನ್ನ ದುರುಪಯೋಗ ಪಡಿಸ್ಕೊಳ್ಳೋ ಕೆಲಸನ ನಾವು ಮಾಡಬಾರ್ದು ರಾಜಕಾರಣಿಗಳು.
ಹ್ಞೂ
ಅದು ಆ ರೀತಿ ಮಾಡ್ತಾ ಇದ್ದಾರೆ. ನಾನು ಯಾವತ್ತೂ ಯಾರನ್ನೂ ದುರುಪಯೋಗ ಪಡಿಸ್ಕೊಳ್ಳಲ್ಲ.
ಹ್ಞೂ.
ಸುಳ್ಳು ಆರೋಪ ಅಂತ ಹೇಳ್ತಾರೆ.
ಅಲ್ಲ, ಸುಳ್ಳಲ್ಲ. ಅಲ್ಲಿ ನೀವು ಪಾಪ ಇವತ್ತು ಅಲ್ಲಿ ಲೋಕಲ್ ಅವ್ರನ್ನೇ ಕೇಳಿ, ನಾನೇನಾರು ಅದ್ರ ಬಗ್ಗೆ ಇಂಟರ್ಫಿಯರ್ ಆಗಿದ್ದೀನಾ, ಅದ್ರಲ್ಲಿ ಏನೋ ನನ್ನ ಪಾತ್ರ ಇದೆಯಾ?
ಹ್ಞೂ. ನಿಮ್ಮ ಪಾತ್ರ ಯಾವುದು ಇಲ್ಲ.
ಅಧಿಕಾರಿಗಳನ್ನೇ ಕೇಳಿ.
ಹ್ಞೂ.
ನಾನು ಹೇಳಿದ್ನಲ್ಲ, ಸತ್ಯ ಶ್ರದ್ಧೆಗೆ ಬದ್ಧನಾಗಿರ್ತೇನೆ ಅಂತ. ನಾವು ಪ್ರಮಾಣ ವಚನ ಸ್ವೀಕಾರ, ಅದಕ್ಕೆ ಇವತ್ತಿಗೂ ಬದ್ಧನಾಗಿದ್ದೀನಿ. ಇಲ್ಲಿಗಲ್ ಮಾಡೋ ಕೆಲಸ ಎಲ್ಲ ಯಾರ್ದು ಅಂತ ಇಡೀ ಜಿಲ್ಲೆಯವರಿಗೆ ಗೊತ್ತು. ನಾನು ಮಾಡಲ್ಲ ಅದು.